ಹಲೋ ಗೆಳೆಯರೇ, welcome back to my channel. ನೀವು ನೋಡ್ತಾ ಇದ್ದೀರಾ Kannada Informer two thousand four. ಗುರು ಬರಲ್ಲ ಗುರು ನಿನ್ನ ದುಡ್ಡು, ಸುಮ್ಮನೆ ಪುಂಗ್ಬೇಡ ಹೋಗಿಲ್ಲಿಂದ ಅಂತ ಹೇಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ಮಾತು ಸುಳ್ಳಾಗ್ಬೋದು, ಯಾಕಪ್ಪ ಅಂದರೆ ಈ ವಿಡಿಯೋದಲ್ಲಿ ದುಡ್ಡು ಯಾವಾಗ ಬರುತ್ತೆ ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸೋದಕ್ಕೆ ಬರ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿಡಿ. ಯಾಕಪ್ಪ ಅಂದರೆ ಈ ಅಬಿಬಿ ಯಾವಾಗಲೇ ನಿಮಗೆ ವಿಡಿಯೋ ಮಾಡೋಕಿದ್ರು ತಕ್ಷಣ ನೋಟಿಫಿಕೇಶನ್ ಒಂದು ಬಂದು ತಲುಪುತ್ತೆ. ಗುರು ಎಷ್ಟು ದಿನದಿಂದ ಈ ಥರ ಕಿರುಕುಳ ಕೊಡ್ತೀಯ, ಹೋಗಯ್ಯ ಇಲ್ಲಿಂದ ಅಂತ ಹೇಳೋರಿಗೆ ನಾನು ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ಬಂದಿದ್ದೀನಿ. ಈ ಸಲ ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಅನ್ನೋದಿದೆ. ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಈ ವಾರದಲ್ಲಿ ಆಗ್ಬೋದು ಅಂತ, ಬಟ್ ಆದರೆ ಈಗ ಖಂಡಿತವಾಗ್ಲೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿದೆ ಗುರು. ಯಾವಾಗ ದುಡ್ಡು ಬೀಳುತ್ತೆ ಮತ್ತು ಎಷ್ಟು ಬೀಳುತ್ತೆ, ಎಷ್ಟು ಜನಗಳನ್ನ ತೆಗ್ದಾಕಿದ್ದಾರೆ ಎಲ್ಲ ಕೂಡ ಈ ವಿಷಯದಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನಾನು ಮುಂಚೆ ಈಗ ತಡ ಮಾಡದೆ ವಿಡಿಯೋದ ಕಡೆ ಹೋಗೋಣ. ಇದು ಇವತ್ತಿನ ವಿಡಿಯೋದ ಟಾಪಿಕ್ಕು. ನೋಡ್ತಾ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿರೋ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ತೀನಿ. ಅದು ಬಿಟ್ಟರೆ ನಂದು ಏನು ಕೂಡ ಇಲ್ಲ. ಆದರೂ ಕೂಡ ನನ್ನ ಮೇಲೆ ಬೇಜಾರಾಗ್ತೀರ, ಹೌದು ಅವ್ನು ತಿಳಿಸ್ತಾನೆ ಅವ್ಳು ತಿಂತಾಳೆ ಅಂದರೆ ನೀನು ತಿಂತೀಯ ಗುರು ಅಂತ ಹೇಳ್ತೀರಾ. ಬಟ್ ಸಾರಿ, ಅವ್ರಿಗೆಲ್ಲ ಆ ಥರ ಹೇಳೋದಕ್ಕಾಗಲ್ಲ. ಯಾಕಪ್ಪ ಅಂದರೆ ಅವರು ಮಿನಿಸ್ಟರ್ಸ್, ಅವ್ರು ಹೇಳ್ದಂಗೆ ನಾವು ಕೇಳಬೇಕಷ್ಟೇ. ಅವ್ರು ಏನು ಹೇಳ್ತಾರೋ ಅದನ್ನ ನಾವು ನಿಮಗೆ ಹೇಳೋಕ್ಕೆ ಅಪ್ಡೇಟ್ ಮಾಡ್ತಿದ್ದೀವಿ, ಅಷ್ಟು ಬಿಟ್ಟರೆ ಏನು ಸಹ ಇಲ್ಲ. ಅದೇ ರೀತಿ ಇವಾಗ ನೋಡ್ತಾ ಇರ್ಬೋದು, ಒಂದು ಪರ್ಫೆಕ್ಟ್ ಇನ್ಫಾರ್ಮೇಷನ್ ಸಿಕ್ಕಿದೆ ಗುರು. ಏನಪ್ಪ ಅಂತಂದರೆ ಈ ತಿಂಗಳು ಎಂಡು ಅಂದರೆ ತರ್ಟೀನ್ತ್ ಒಳಗಡೆ ನಿಮ್ಮೆಲ್ಲರಿಗೂ ಕೂಡ ತರ್ಟಿ ಒಳಗಡೆ ನಿಮ್ಮೆಲ್ಲರಿಗೂ ಕೂಡ ಅಕೌಂಟ್ಗೆ ದುಡ್ಡು ಬಂದು ಕ್ರೆಡಿಟ್ ಆಗ್ತಾ ಇದೆ. ಇದು ಒಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಇವತ್ತು ತಾರೀಕು ಬಂದು ಟ್ವೆಂಟಿ ಒನ್ತು. ಅದೇ ರೀತಿನ ನೈನ್ ಡೇಸ್ ಒಳಗಡೆ ನಿಮ್ಮ ಅಕೌಂಟಿಗೆ ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗುತ್ತೆ ಗೃಹಲಕ್ಷ್ಮಿದು. ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಂಬಿಡಿ. ಯಾಕಪ್ಪ ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಅಂತೂ ಪರ್ಫೆಕ್ಟಾಗಿ ಬೀಳುತ್ತೆ. ಇದು ಮಹಿಳೆಯರ ಅಭಿವೃದ್ಧಿಗೋಸ್ಕರ ಮಾಡಿರುವಂಥ ಒಂದು ಸ್ಕೀಮ್ ಅಂತೇಳಿ ಪಾಪ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿಕ್ಕಿರೋ ವೀಡಿಯೋದಲ್ಲೆಲ್ಲ ಹೇಳ್ತಾ ಇರ್ತಾರೆ. ಅಂದರೂ ಕೂಡ ನೀವು ನಂಬೋದಿಲ್ಲ ಅಂದರೆ ಏನು ಮಾಡೋದು? ಅದೇ ರೀತಿ ಸಿದ್ದರಾಮಯ್ಯನವ್ರು ಕೂಡ ಹೇಳಿದ್ದಾರೆ, ಈಗ ಈ ಸ್ವಲ್ಪ ದಿವಸದಲ್ಲೇ ಆಗ್ತಿದ್ದೀವಿ, ಈಗ ಪುಷ್ಟು ಡಿ ಪಿ ಟಿ ಮಾಡಿದ್ದೀವಿ. ಪುಷ್ಟು ಡಿ ಬಿ ಟಿ ಒಂದ್ಸಲಿ ಮಾಡಿದರೆ ಅದಕ್ಕೆ ಮ್ಯಾಕ್ಸಿಮಮ್ ಟ್ವೆಂಟಿ ತ್ರೀಯಿಂದ ತರ್ಟಿ ಡೇಸ್ ಬೇಕಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಅಂದರೆ ಇಪ್ಪತ್ತ್ಮೂರು ದಿನದಿಂದ ಮೂವತ್ತು ದಿನದ ಬೇಕಾಗುತ್ತೆ. ಒಂದ್ಸಲಿ ನಾವು ಡಿ ಬಿ ಟಿಗೆ ಪುಷ್ ಮಾಡಿದ್ವಿ ಅಮೌಂಟ್ನ ಅಂದರೆ ಮೂವತ್ತು ದಿನ ಬೇಕಾಗುತ್ತೆ ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಅದೇ ರೀತಿ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಮಹಿಳೆಯರನ್ನ ಗೃಹಲಕ್ಷ್ಮಿ ಅಮೌಂಟು ಸಿಗೋದಿಲ್ಲ ಅವ್ರಿಗೆ ಇನ್ಮೇಲೆ. ಯಾಕಪ್ಪ ಅಂತಂದರೆ ಅವ್ರನ್ನ ರೇಷನ್ ಕಾರ್ಡ್ ಅವ್ರ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತೇಳಿ ಅವ್ರನ್ನ ರೇಷನ್ ಕಾರ್ಡಿಂದ ತೆಗ್ದಾಕಿರೋ ಕಾರಣದಿಂದ ಅವ್ರಿಗೆ ಇನ್ಮೇಲೆ ಯಾವುದೇ ರೀತಿ ಗೃಹಲಕ್ಷ್ಮಿ ದುಡ್ಡು ಸಿಗೋದಿಲ್ಲ. ಇನ್ಕಮ್ ಟ್ಯಾಕ್ಸ್ ಕಟ್ತಿರೋದ್ರು ಒಂದು ವಿಚಾರ ಆದರೆ ಅದನ್ನ ಕಟ್ಟಿ ಇಷ್ಟು ದಿನ ಕೊಟ್ಟಿಲ್ಲ ದುಡ್ಡನ್ನೆಲ್ಲ ಪಡೆದಿರೋರಿಗೆ, ಅದಕ್ಕೆ ಇನ್ಮೇಲೆ ಬಡ್ಡಿ ಹಾಕಿ ನೀವು ಗೌರ್ಮೆಂಟಿಗೆ ರಿಟರ್ನ್ ನೀಡಬೇಕು ಅಂತೇಳಿ ಒಂದು ಹೊಸ ರೂಲ್ಸ್ನ ತಂದಿದ್ದಾರೆ. ಇದೆಲ್ಲ ಎಷ್ಟು ದಿನ ನಡೀತದೆ ಗೊತ್ತಿಲ್ಲ ಗುರು. ಆದರೆ ಇದನ್ನು ತಂದಿರೋದೊಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇದರಿಂದ ಎಷ್ಟೋ ಬಡವರಿಗೆ ಯೂಸ್ಫುಲ್ ಆಗುತ್ತೆ. ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಮಹಿಳೆಯರು ಅಂತಂದರೆ ಏನು ಕಮ್ಮಿ ದುಡ್ಡು ಗುರು? ಹತ್ತತ್ರ ಎಷ್ಟೋ ಕೋಟಿ ಆಯಿತು. ಅದು ಆ ಕೋಟಿನ ಉಳಿಸ್ತಿದ್ದಾರೆ ಅಂದರೆ ಒಂದು ಸ್ವಲ್ಪ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೋದು ಸರ್ಕಾರಕ್ಕೆ. ಇದನ್ನು ನೀವು ಯಾರು ಕೂಡ ಹೆದರಬೇಡಿ, ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮೆಲ್ಲರ ಅಕೌಂಟಿಗೂ ಕೂಡ ಬಂದು ದುಡ್ಡು ಬೀಳುತ್ತೆ. ಇದು ಈ ಸಲ ಯಾವುದೇ ರಾಜ್ಯದ ಮೇಲೆ ಆಗ್ತಿಲ್ಲ, ಯಾವುದೇ ಜಿಲ್ಲೆಗಳ ಮೇಲೆ ಆಗ್ತಿಲ್ಲ.
ಹಾಗಾಗಿ ಈಗ ಸೇಫಾಗಿ ನಿಮಗೆ ಅಕೌಂಟಿಗೆ ಬಂದು ಬೀಳುತ್ತೆ, ಯಾರು ಕೂಡ ಹೆದರಬೇಡಿ. ಇದೇ ಇವತ್ತಿನ ವೀಡಿಯೋದ ಟಾಪಿಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ವೀಡಿಯೋ ಸ್ವಲ್ಪ ವ್ಯೂಸು ಡಲ್ ಆಗಿದೆ, ಸಬ್ಸ್ಕ್ರೈಬರ್ಸು ಡೌನ್ ಆಗಿದ್ದಾರೆ. ಬೇಗ ಬೇಗ ಅವ್ರನ್ನೆಲ್ಲ ಕೂಡ ಇನ್ಕ್ರೀಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ.